ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಏನ್ರಿ ನಮ್ಮ ಭಾರತ ತಂಡ ನಿನ್ನೆ ಒಂದು ಸೋಲು ಮೂವತ್ತೆರಡು ರನ್ಗಳಿಂದ ಸೋತಿದ್ದಾರೆ. ಏನಪ್ಪಾ ಅಂತ ನಾವು ಹೇಳ್ಬೇಕಾಗ್ತಾ ಇಲ್ಲ, ಅಷ್ಟು ಕೋಪ ಬರ್ತಾ ಇದೆ. ಅದೇ ಕಾರಣದಿಂದಾಗಿ ಗಂಬೀರ್ ಅವರು ಕೋಪಗೊಂಡಿದ್ದಾರೆ. ಯಾವ ರೀತಿಯಾಗಿ ಕೋಪಗೊಂಡು ಒಂದೆರಡು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ, ಹಾಗೇನೆ ಈ ಪಂದ್ಯದ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. ಯಾಕೆ ನಮ್ಮ ಭಾರತ ತಂಡ ಸೋಲ್ತ ಸೋಲುತ್ತೆ ಎಂಬ ಕೂಡ ಚರ್ಚೆ ಮಾಡ್ತೀವಿ. ಹಾಗಾಗಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ, ಮೋಟಿವೇಶನ್ ಮಾಡ್ರಿ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈಗಾಗಲೇ ಟಿ ಟ್ವೆಂಟಿ ಸೀರೀಸ್ ಶ್ರೀಲಂಕಾ ವಿರುದ್ಧ ಕ್ಲೀನ್ ಸ್ವೀಪ್ ಮಾಡಿದಂತ ನಮ್ಮ ಭಾರತ ತಂಡ ಇವಾಗ ಶ್ರೀಲಂಕಾ ವಿರುದ್ಧ ಎರಡು ಪಂದ್ಯ ಸೋತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆ ನಾವು ಎರಡು ಪಂದ್ಯ ಸೋತೀವಿ ಅಂತ ಕೂಡ ಕೂಡ ಹೇಳ್ತೀವಿ ಅಂದ್ರೆ, ಮೊದಲನೇ ಪಂದ್ಯ ಒಡೆಯ ಪಂದ್ಯದಲ್ಲಿ ಗೆಲ್ಲುವಂತ ಪಂದ್ಯ ಟೈಮ್ ಮಾಡ್ಕೊಂಡಿದ್ದಾರೆ. ಆದ್ರೆ ಭಾರತ ತಂಡ ಸೋಲ್ ಸೋತಿದೆ ಅಂತ ಕೂಡ ಹೇಳ್ಬೇಕಾಗಿದೆ. ಹಾಗೆ ನಾವು ಚಾಂಪಿಯನ್ ತಂಡ ರೀ, ವರ್ಲ್ಡ್ ಕಪ್ ಚಾಂಪಿಯನ್ ತಂಡ ಈ ರೀತಿಯಾಗಿ ಶ್ರೀಲಂಕಾ ವಿರುದ್ಧ ಬರೀ ಹೊಸ ಆಟಗಾರರಿಂದ ನಾವು ಸೋಲ್ತೇವೆ ಅಂತ ನಾವು ಅನ್ಕೊಂಡ್ರೇ ಇರ್ಲಿಲ್ಲ. ಹಾಗಾಗಿ ದೊಡ್ಡ ತಂಡ ಯಾವ ರೀತಿಯಾಗಿ ಕೋಪ ಬರ್ತಾ ಇದೆ ಅಂತ ನನ್ಗ ನನಗಂತೂ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾಗಿ ಭಾರತ ಮೇಲೆ ಕೋಪ ಬರ್ತಾ ಇದೆ. ಯಾಕಂದ್ರೆ ಒಂದು ಒಂದು ಸಂದರ್ಭದಲ್ಲಿ ಗೆಲ್ಬೇಕಾದಂತ ಪಂದ್ಯ ರೀ, ಗೆಲ್ಬೇಕಾದಂತ ಪಂದ್ಯ ಸೋತೀವಿ ಅಂದ್ರೆ ನನಗಂತೂ ನಿಜನೂ ಏನ್ ನಂಬಕ್ಕಾಗ್ತಾ ಇಲ್ಲ. ಹಾಗಾಗಿ ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಶ್ರೀಲಂಕಾ ತಂಡದವರು ಸಖತ್ತಾಗಿ, ಅಂದ್ರೆ ನೂರ ಮೂವತ್ತಾರು ರನ್ಗೆ ಆರು ವಿಕೆಟ್ ಕಳೆದುಕೊಂಡು ಒಂದು ನೂರ ಎಪ್ಪತ್ತು ನೂರ ಎಂಬತ್ತಕ್ಕೆ ಆಲ್ಔಟ್ ಮಾಡ್ತಾರೆ ನಮ್ಮ ಭಾರತ ತಂಡ. ನಾವು ಅನ್ಕೊಂಡ್ರೆ ಅವರು ಎರಡ್ ನೂರ ನಲ್ವತ್ತು ರನ್ ಹೊಡಿತಾರೆ. ಇಲ್ಲಿ ವೆಲೆಲೆಗ ಅವರು ಸಖತ್ತಾಗಿ ಮೂವತ್ತೊಂಬತ್ತು ರನ್ ಮಾಡ್ತಾರೆ. ಕಮಿಂಡು ಮೆಂಡಿಸ್ ಅವರು ಕೂಡ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾರೆ. ಅವು ಇವರಿಬ್ಬರ ಪಾರ್ಟ್ನರ್ಶಿಪ್ ನಮ್ಮ ಭಾರತ ತಂಡಕ್ಕೆ ಮುಳು ಮುಳುವಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಕಮಿಂಡು ಮೆಂಡಿಸ್ ಅವರು ನಲ್ವತ್ನಾಲ್ಕು ಶತಕಗಳಲ್ಲಿ ನಲ್ವತ್ತು ರನ್ ಮಾಡ್ತಾರೆ. ಹಾಗೇನೆ ನಿಸಂಕ ಸೊನ್ನೆಗೆ ಔಟ್ ಆಗ್ತಾರೆ. ಇವತ್ತು ಭಾರಿ ಪ್ಲೇಯರು ನಿಸಂಕ ಸೊನ್ನೆಗೆ ಔಟ್ ಆಗ್ತಾರೆ. ಕುಶಾಲ್ ಮೆಂಡಿಸ್ ಅವರು ಸಖತ್ತಾಗಿ ಆಡ್ತಾರೆ, ಅವರು ಕೂಡ ಒಂದು ಮೂವತ್ತು ರನ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ಅವಿಸ್ಕಾ ಫರ್ನಾಂಡೋ ಕೂಡ ಒಂದು ನಲ್ವತ್ತು ರನ್ ಮಾಡ್ತಾರೆ. ಇವ್ರು ಬಿಟ್ರೆ ಅತಿ ಹೆಚ್ಚು ರನ್ ಮಾಡಲ್ಲ. ನಮಗೆ ಮುಳುವಾಗಿದ್ದು ಯಾರಪ್ಪ ಅಂದ್ರೆ ವೆಲೆಲೆಗ ಅವರು ಮೂವತ್ತೊಂಬತ್ತು ರನ್ನು, ಹಾಗೇನೆ ಇಲ್ಲಿ ಮೆಂಡಿಸ್ ಅಂದ್ರೆ ಕಮಿಂಡು ಮೆಂಡಿಸ್ ಅವರು ಕೂಡ ಒಂದು ನಲ್ವತ್ತು ರನ್ನು. ಇವರೇ ರನ್ಗಳೇ ನಮ್ಮ ಭಾರತ ತಂಡಕ್ಕೆ ಒಂದು ಸೋಲಿಗೆ ಕಾರಣರಾಗ್ತಾರೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಯಾಕೆಂದ್ರೆ ಅಲ್ಲಿ ನೂರ ಮೂವತ್ತಾರು ರನ್ಗೆ ಆರು ವಿಕೆಟ್ ಹೋಗಿತ್ತು, ಎರಡ್ ನೂರ ನಲ್ವತ್ತು ರನ್ ಮಾಡ್ತಾರೆ ಸಾಮಾನ್ಯ ಮಾತ. ಅಂದ್ರೆ ಕೊನೆಯಲ್ಲಿ ಇವರೆಲ್ಲ ಆಲ್ರೌಂಡರ್ ರೂಪದಲ್ಲಿ ಬರುವಂತ ಬ್ಯಾಟ್ಸ್ಮನ್. ಹಾಗಾಗಿ ನಮ್ಮ ಭಾರತ ತಂಡ ಇವರನ್ನ ಆರಾಮಾಗಿ ನೂರ ಎಪ್ಪತ್ ನೂರ ಎಂಬತ್ತಿಗೆ ಆಲ್ಔಟ್ ಮಾಡಬೇಕಾಗಿತ್ತು, ಆದ್ರೂ ಕೂಡ ಮಾಡ್ಲಿಲ್ಲ. ಆದ್ರೆ ಇದು ಬಿಡಿಸಿ ಅಂದ್ರೆ ನಮ್ಮ ಭಾರತದ ಸ್ಟಾರ್ಟಿಂಗ್ ಅಲ್ಲಿ ತೊಂಬತ್ತೇಳು ರನ್ ಮಾಡ್ತಾರೆ. ಬರೀ ಹದಿನಾಲ್ಕು ಓವರ್ ನಲ್ಲಿ ತೊಂಬತ್ತೇಳು ರನ್ ಮಾಡ್ತಾರೆ. ಇನ್ನು ಮೂವತ್ತಾರು ಓವರ್ ಬಾಕಿ, ಎಷ್ಟು ರನ್ ಮಾಡ್ಬೇಕು? ಬರೀ ಒಂದು ನೂರ ಐವತ್ತು ರನ್ ಅಷ್ಟೇ ಮಾಡ್ಬೇಕಾಗಿತ್ತು. ಹಾಗಾಗಿ ಅಲ್ಲಿ ನಮ್ಮ ಭಾರತ ತಂಡದವರು ಒಂದು ಹೀನಾಯ ಸೋಲು ಅನುಭವಿಸ್ತಾರೆ. ಯಾಕಂದ್ರೆ ತೊಂಬತ್ತೇಳಕ್ಕೆ Rohit Sharma ಔಟ್ ಆಗ್ತಾರೆ, ನೂರ ಹದಿನಾರಕ್ಕೆ ಗಿಲ್ ಔಟ್ ಆಗ್ತಾರೆ, ಮತ್ತೆ ನೂರ ಇಪ್ಪತ್ತ್ ಮೂರಕ್ಕೆ ಇಲ್ಲಿ ಯಾರು ಔಟ್ ಆಗ್ತಾರೆ ಅಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಔಟ್ ಆಗ್ತಾರೆ. ಹಾಗೆ ನೂರ ಮೂವತ್ತ್ ಮೂರಕ್ಕೆ ಶಿವಮ್ ದುಬೆ ಕೂಡ ಸೊನ್ನೆಗೆ ಔಟ್ ಆಗ್ತಾರೆ. ಮತ್ತೆ ನೂರ ನಲ್ವತ್ತು ರನ್ಗೆ ಅದ್ಭುತವಾದಂತ ಪ್ರದರ್ಶನ ಕೊಡುವಂತ ಬರುವಂತ ಆಟಗಾರ ನೂರ ನಲ್ವತ್ತ ಏಳು ರನ್ಗೆ ಆರು ವಿಕೆಟ್ ಬೀಳುತ್ತೆ. ಇಲ್ಲಿ ಕೂಡ ರಾಹುಲ್ ಸೊನ್ನೆಗೆ ಔಟ್ ಆಗ್ತಾರೆ. ರಾಹುಲ್ ಮೇಲೂ ಕೋಪ ಅಂದ್ರೆ ಕಳೆದ ಪಂದ್ಯದಲ್ಲಿ ಸಖತ್ತಾಗಿ ಆಟ ಆಡ್ಲಿಲ್ಲ, ಆದ್ರೂ ಕೂಡ ಎರಡನೇ ಪಂದ್ಯದಲ್ಲಿ ಅವ್ರು ಬ್ಯಾಟಿಂಗ್ ತೋರಿಸ್ತಾರೆ, ಕ್ಲಾಸ್ ಬ್ಯಾಟಿಂಗ್ ತೋರಿಸ್ತಾರೆ ಅಂತಂದ್ರೆ ಅವರು ಸೊನ್ನೆಗೆ ಔಟ್ ಆಗ್ತಾರೆ. ಹಾಗೇನೆ ನೂರ ಎಂಬತ್ತೈದಕ್ಕೆ ಅಕ್ಷರ್ ಪಟೇಲ್ ಔಟ್ ಆಗ್ತಾರೆ, ನೂರ ತೊಂಬತ್ತಕ್ಕೆ ಸುಂದರ್ ಅವರು ಔಟ್ ಆಗ್ತಾರೆ. ಹಾಗೆ ಕೊನೆಯಲ್ಲಿ ಎರಡ್ ನೂರ ಒಂದ್ ರನ್ಗೆ ಸಿರಾಜ್ ಅವರು ಔಟ್ ಆಗ್ತಾರೆ, ಎರಡ್ ನೂರ ಎಂಟಿಗೆ ಅರ್ಷದೀಪ್ ಸಿಂಗ್ ಕೂಡ ಔಟ್ ಆಗ್ತಾರೆ. ಈ ರೀತಿಯಾಗಿ ಭಾರತ ತಂಡ ಅಂದ್ರೆ ನೋಡಬಹುದು, ತೊಂಬತ್ತೇಳು ರನ್ ಮಾಡಿದಾಗ ಒಂದು ವಿಕೆಟ್ ಹೋಗಿಲ್ಲ ಸ್ನೇಹಿತರೆ, ಆದರೆ ಎರಡ್ ನೂರ ಎಂಟು ರನ್ಗೆ ಆಲ್ ಔಟ್ ಆಗ್ತಾರೆ ಅಂತ ಅಂದ್ರೆ ಇದು ಚಾಂಪಿಯನ್ ತಂಡ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಭಾರತ ಹೀನಾಯ ಪ್ರದರ್ಶನ ಬಂದಿದೆ ಇವತ್ತು, ಕೋಪ ಬರ್ತಾ ಇದೆ. ಗಂಬೀರ್ ಅವರು ಕೆಲವೊಂದು ಮಾತನಾಡಿದ್ದಾರೆ, ನೋಡ್ಬೋದು. ಎಲ್ಲಾ ಒಂದು ಅಭಿಮಾನಿ ಹೇಳ್ತಾ ಇದಾರೆ, ಇಂಥ ತಂಡ ಇಟ್ಕೊಂಡು ಚಾಂಪಿಯನ್ ಹ್ಯಾಂಗೆ ಗೆಲ್ತಾರೆ, ಚಾಂಪಿಯನ್ ಟ್ರೋಫಿ ಹ್ಯಾಂಗೆ ಗೆಲ್ತಾರೆ ಅಂತ ಒಂದು ಪ್ರಶ್ನೆ ಹುಟ್ಕೊಂಡಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವೆಲ್ಲ ಪ್ಲೇಯರ್ಗಳಲ್ಲಿ ಟಿ ಟ್ವೆಂಟಿ ಹಾಗೆ ಇಲ್ಲಿ ಓಡಿಐ ಪಂದ್ಯಕ್ಕೆ ಯಾವ ಯಾವ ಆಟಗಾರರು ಸೆಲೆಕ್ಟ್ ಮಾಡ್ಬೇಕಾಗಿತ್ತು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೆ ಇಲ್ಲಿ ಯಾರ ಗಂಬೀರ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಇವತ್ತು ಸೋ ಸೋತಿದ್ದು ನಾವು ನಮ್ಮ ಬ್ಯಾಟ್ಸ್ಮನ್ಗಳ ಕಾರಣ, ಬೌಲಿಂಗ್ ನಲ್ಲಿ ಒಳ್ಳೆ ರೀತಿ ಆಯ್ತು, ಕಟ್ ಹಾಕಿದ್ರು ಎರಡ್ ನೂರ ನಲವತ್ತು ರನ್ಗೆ ಕಟ್ ಆಗಿತ್ತು, ಭಾರತ ತಂಡ ಆರಾಮಾಗಿ ಚೇಸ್ ಮಾಡಿ ಗೆಲ್ಬೇಕಾಗಿತ್ತು, ಗೆದ್ದಿಲ್ಲ. ಈ ಬ್ಯಾಟಿಂಗ್ ಇಂದಾನೆ ನಾವು ಇವತ್ತು ಸೋತಿವಿ. ವಿರಾಟ್ ಕೊಹ್ಲಿ, ರಾಹುಲ್, ಶಿವಮ್ ದುಬೆ ಮತ್ತೆ ಶ್ರೇಯಸ್ ಅಯ್ಯರ್ ಇವರೆಲ್ಲ ವೇಸ್ಟ್ ಆಗಿದ್ದಾರೆ. ಮುಂದಿನ ಪಂದ್ಯ ಏನಾದ್ರೂ ಗೆದ್ದು ನಾವು ಸಮಬಲ ಸಾಧಿಸ್ತೀವಿ ಅನ್ನುವ ರೀತಿಯಲ್ಲಿ ಕೋಪಗೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಮುಂದಿನ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.